ಮೊದಲು ನಾನು ಯೂನಿವರ್ಸ್ಗೆ ಹಾಗೂ ಎಲ್ಲ ಯೂಟ್ಯೂಬರ್ಸ್ಗೆ ಧನ್ಯವಾದಗಳನ್ನ ಹೇಳಿ ನನ್ನ ಮೊದಲ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ನನ್ನ ವಿಡಿಯೋದ ಟೈಟಲನ್ನು ಯೂಟ್ಯೂಬರ್ಸ್ ನೋಡಲೇಬೇಕಾದ ವಿಡಿಯೋ ಅಂತ ಕೊಟ್ಟಿದ್ದೇನೆ. ಕಾರಣ, ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಕೆಲವು ಕೌಟುಂಬಿಕ ಅಡಚಣೆಗಳು, ಆರೋಗ್ಯ ಸಮಸ್ಯೆ, ಕಠಿಣ ಆರ್ಥಿಕ ಪರಿಸ್ಥಿತಿಯಿಂದ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ನಂತರ ಯೂನಿವರ್ಸ್ನ ಕೃಪೆಯಿಂದ ನಾನು ಕೆಲವು ವಿಡಿಯೋಗಳನ್ನ ನೋಡಿದೆ. ಕೆಲವೊಂದು ಆರೋಗ್ಯದ ಸಮಸ್ಯೆಗಳ ಬಗ್ಗೆ, ಕೆಲವು ಮಾನಸಿಕ ನೆಮ್ಮದಿ ಬಗ್ಗೆ, ಕೆಲವು ಆರ್ಥಿಕ ಸಂಕಷ್ಟಗಳನ್ನು ನಿವಾರಿಸುವ ಬಗ್ಗೆ, ಕೆಲವು ಗುರುಗಳ ಹಿತವಚನಗಳು, ಕೆಲವು ಮೋಟಿವೇಶನಲ್ ಸ್ಪೀಚ್ಗಳು, ಹೀಗೆ ಹಲವಾರು ವಿಡಿಯೋಗಳನ್ನು ನೋಡಿಕೊಂಡು ಅವುಗಳನ್ನು ನನ್ನ ಜೀವನದಲ್ಲಿ ಒಂದೊಂದಾಗಿ ಅಳವಡಿಸ್ಕೊಳ್ತಾ ಹೋದೆ. ಎದುರಿಗಿದ್ದ ಸಂಕಷ್ಟಗಳೆಲ್ಲ ಒಂದೊಂದಾಗಿ ಕರಗ್ತಾ ಬಂದವು. ನಮ್ಮ ಆರೋಗ್ಯದಲ್ಲಿಯೂ ಸುಧಾರಣೆ ಕಂಡುಬಂತು, ಆರ್ಥಿಕ ಪರಿಸ್ಥಿತಿಯೂ ಸುಧಾರಿಸಿತು. ಇದರಿಂದ ಮಾನಸಿಕ ನೆಮ್ಮದಿಯೂ ಸಿಕ್ತು. ಅದಕ್ಕೆ ಕಾರಣ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪೂಜ್ಯ ಗುರುಗಳು, ಹಿರಿಯರು ಯೂಟ್ಯೂಬ್ನಲ್ಲಿ ಹಾಕಿದ ವಿಡಿಯೋಗಳು. ಅದಕ್ಕೆ ಆ ಕ್ರೆಡಿಟ್ ಎಲ್ಲ ನನ್ನ YouTube ಫ್ಯಾಮಿಲಿಗೆ ಹಾಗೂ ಅದನ್ನು ನನಗೆ ತೋರಿಸಿದ ಯೂನಿವರ್ಸ್ಗೆ ಸಲ್ಲಬೇಕು. ಅದಕ್ಕೆ ನನ್ನ ಟೈಟಲಲ್ಲಿ ಯೂಟ್ಯೂಬರ್ಸ್ ನೋಡಲೇಬೇಕಾದ ವಿಡಿಯೋ ಎಂದು ಹಾಕಿದ್ದೇನೆ. ಇದರ ಮೂಲಕ ನನ್ನ ಧನ್ಯವಾದಗಳು ಅವರ ತನಕ ತಲುಪಬೇಕೆಂಬುದೇ ನನ್ನ ಧ್ಯೇಯ. ನಾನು ಕೂಡ ಸುಮಾರು ಎರಡು ವರ್ಷಗಳ ಹಿಂದೆ YouTube ಸ್ಟಾರ್ಟ್ ಮಾಡಬೇಕೆಂದು ಮಾಡಿದೆ. ಆದರೆ ಯಾಕೋ ಮನಸ್ಸೇ ಬರಲಿಲ್ಲ. ಆದರೆ ಈಗ ಅನಿಸ್ತು, ನಾನು ನನಗೆ ಗೊತ್ತಿರೋ ವಿಷಯಗಳನ್ನ ಎಲ್ಲರಿಗೂ ಶೇರ್ ಮಾಡಬೇಕು, ಅದರಿಂದ ಕೆಲವರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಕೊಂಡು ಕೊನೆಗೂ ಮನಸ್ಸು ಮಾಡಿದೆ. ಈ ಕಲಿಯುಗದಲ್ಲಿ ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತು ತುಂಬ ಅನ್ವಯ ಆಗ್ತಾ ಇದೆ ಅಲ್ವಾ? ಯಾಕಂದರೆ ಈಗಂತೂ ಫಾಸ್ಟ್ ಫುಡ್ನಿಂದ ತುಂಬ ಜನರ ಆರೋಗ್ಯ ಹಾಳಾಗ್ತಾ ಇದೆ. ಅದಕ್ಕೆ ನಾನು ನನ್ನ ವಿಡಿಯೋದಲ್ಲಿ ಒಳ್ಳೆಯ ಆರೋಗ್ಯಕರ ಅಡುಗೆಗಳು, ಕಷಾಯಗಳು, ಗುರು ಹಿರಿಯರಿಂದ ಕಲಿತ ಕೆಲವು ವಿಷಯಗಳು, ಆರೋಗ್ಯದಿಂದ ನೆಮ್ಮದಿಯಿಂದ ಇರಲು ನಾನು ಅನುಸರಿಸಿದ ಕೆಲವು ಮಾರ್ಗಗಳು, ಮನಸ್ಸಿಗೆ ನೆಮ್ಮದಿ ನೀಡುವಂಥ ಕೆಲವು ಕರಕುಶಲ ಕಲೆಗಳು, ಆರ್ಗ್ಯಾನಿಕ್ ತರಕಾರಿಗಳನ್ನು ಬೆಳೆಸುವ ಬಗೆಗಳು ಮುಂತಾದ ನನಗೆ ಗೊತ್ತಿರುವ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಬೇಕಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗೂ ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಬೇಕೆಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ನನ್ನ YouTube ಫ್ಯಾಮಿಲಿಗೆ ಹಾಗೂ ಯೂನಿವರ್ಸಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you. ಎಲ್ಲರಿಗೂ ಶುಭವಾಗಲಿ.